ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಉದ್ದಿನ ಬೇಳೆ ಬೇಡ, ಅನ್ನ ಬೇಡ, ಎರಡು ಪದಾರ್ಥಗಳಿದ್ದರೆ ಸಾಕು, ಆರೋಗ್ಯಕರವಾದ ದೋಸೆ ಮನೇಲೇ ಮಾಡಬಹುದು. ಮೊದಲಿಗೆ ಒಂದು ಲೋಟ ಅಕ್ಕಿ, ಮುಕ್ಕಾಲು ಲೋಟ ಹೆಸರು ಕಾಳನ್ನು ಚೆನ್ನಾಗಿ ತೊಳೆದು ನೀರು ಹಾಕಿ 4ರಿಂದ 5 ಗಂಟೆಗಳ ಕಾಲ ನೆನೆಸಿಕೊಳ್ಳಬೇಕು. ನಂತರ ನೆನೆಸಿದ್ದ ಅಕ್ಕಿ ಹಾಗೂ ಹೆಸರು ಕಾಳನ್ನು ನೀರು ಬಸೆದು ಒಂದು ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ಳಬೇಕು. ನಂತರ ಮಿಕ್ಸಿ ಜಾರಿಗೆನೆ 3 ಹಸಿಮೆಣಸಿನಕಾಯಿ, 1 ಚಮಚ ಜೀರಿಗೆ, 4 ಕರಿಬೇವಿನ ಎಲೆ, 1 ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಅದಕ್ಕೆ ಅಗತ್ಯ ಇರುವಷ್ಟು ನೀರನ್ನು ಸಹ ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈಗ ದೋಸೆ ಹಿಟ್ಟು ರುಬ್ಬಾಗಿದೆ, ಈ ಹದ ಇರಬೇಕು ಸ್ನೇಹಿತರೆ. ನಂತರ ತವ ಹಿಟ್ಟು, ತವ ಕಾದ ನಂತರ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ದೋಸೆ ಹಾಕಿಕೊಳ್ಳಬೇಕು ಸ್ನೇಹಿತರೆ. ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರೋ ಕಾರಣ ಮಕ್ಕಳಿಗೆ ಕೊಡಿ ಸ್ನೇಹಿತರೆ, ದೋಸೆ ತುಂಬ ಒಳ್ಳೆಯದು ಹಾಗೂ ಡಯಟ್ ಮಾಡೋರಿಗಂತೂ ಬಹಳ ಒಳ್ಳೆಯದು ಸ್ನೇಹಿತರೆ. ಪ್ಲೀಸ್ ಸ್ನೇಹಿತರೆ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನೋಡಿ, ಈ ರೀತಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು ಸ್ನೇಹಿತರೆ. ನೀವು ಚಟ್ನಿ ಅಥವಾ ಪಲ್ಯಗಳ ಜೊತೆಗೆ ಸರ್ವ್ ಮಾಡಬಹುದು ಸ್ನೇಹಿತರೆ ದೋಸೆನ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಹಾಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. Thank you for watching my video.